ಮೊದಲನೇದಾಗಿ ನಮಗೆಲ್ಲರಿಗೂ ಗೊತ್ತಿದೆ ಪಾಪ ರೇಣುಕಾ ಸ್ವಾಮಿಯವರ ಆತ್ಮಕ್ಕೆ ಶಾಂತಿ ಸಿಗಬೇಕು ಆಮೇಲೆ ಅವ್ರ ಕುಟುಂಬಕ್ಕೆ ಅವ್ರ ತಂದೆ ಆಗಲಿ ತಾಯಿ ಆಗಲಿ ಅವರ ಅಜ್ಜಿ ಆಗಲಿ ಆಮೇಲೆ ಅವ್ರ ಹೆಂಡತಿ ಪ್ರೆಗ್ನೆಂಟ್ ಆಗಿದ್ದಾರೆ ಅವ್ರಿಗೂ ಭಗವಂತ ಧೈರ್ಯ ಕೊಡಲಿ ಅಂತ ನಾನು ಕೇಳ್ಕೊತೀನಿ ಅದು ಆಗ್ಬಾರ್ದಾಗಿತ್ತು ನಮಗೆಲ್ರಿಗೂ ನಿಮಗೆ ಎಷ್ಟು ಗೊತ್ತಿದೆಯೋ ಅಷ್ಟೇ ನನಗೂ ಗೊತ್ತಿರೋದು ಯಾಕಂದರೆ ನಾನು ಅವ್ರನ್ನ ಪ್ರಸೆನ್ ಸರ್ ಅವ್ರನ್ನ ಮೀಟ್ ಮಾಡಿ ಒಂದು ನಾಲ್ಕು ತಿಂಗಳಾಗಿತ್ತು ಅವ್ರ ಬರ್ಡೇಗೆ ಮೀಟ್ ಮಾಡಿದ್ದು ಸೊ ನನಗೂ ಗೊತ್ತಿಲ್ಲ ಎಲ್ಲ ನಿಮ್ಮ ಒಂದು ಚಾನಲ್ಸಲ್ಲಿ ಏನು ಬರ್ತಿದೆಯೋ ಅದನ್ನೇ ನೋಡ್ತಿದ್ದೆ ಪ್ರತಿಯೊಂದೂ ನಾವು ಅಲ್ಲಿ ಸ್ಟೇಷನ್ ಹತ್ರ ಹೋಗೋನು ಟ್ರೈ ಮಾಡಿದೆ ಅನ್ನಪೂರ್ಣೇಶ್ವರಿ ಸ್ಟೇಷನ್ ಹತ್ರ ಹೋಗೋಕೆ ಟ್ರೈ ಮಾಡಿದೆ ಮೀಟ್ ಮಾಡಬೇಕು ಅಂತ ಅಲ್ಲೂ ಆಗಲಿಲ್ಲ ಇಲ್ಲಿ ನನಗೂ ಭೇಟಿ ಮಾಡ್ಕೊಂಬಂದೆ ಮೌನವಾಗಿದ್ದರೂ ಸುಮ್ಮನೆ ವಿಶ್ ಮಾಡಿದೆ ಅವರು ಸರಿ ಅಂದರು ಒಂದೇ ಒಂದು ಸೆಕೆಂಡ್ ಅಷ್ಟೇ ಸೆಕೆಂಡ್ ಮಾಡಿದೆ ಬಂದೆ ನಾನು ಏನೂ ಮಾತಾಡಿಲ್ಲ ಅವರು ಮಾತಾಡಿಲ್ಲ ನಾನು ಸುಮ್ಮನೆ ತೆಗಾರು ಅಂದರು ಬಸ್ ಒಂದೆ ಅಷ್ಟೇ ನನಗೂ ಈ ಒಂದು ಇದರಲ್ಲಿ ಯಾಕಂದರೆ ಇದು ಬೇರೆ ಎಲ್ಲ ಎಲ್ಲ ಕಡೆನೂ ಬೇರೆ ಥರದ್ದು ನಾವು ಮೀಟ್ ಮಾಡಿದ್ದೀವಲ್ಲ ಏನೂ ಮಾತಾಡಲಿಲ್ಲ ಸರಿ ಆಯಿತು ಅಂತ ಬಂದುಬಿಟ್ಟೆ ನನಗೆ ನನಗೆ ನಾನು ನೋಡಲಿಲ್ಲ ನಾನು ನೋಡಲಿಲ್ಲ ನಾನು ಸಪ್ರೇಟ್ ರೂಮಲ್ಲಿ ಕೂರಿಸಿದರು ನಾನು ನಾನು ಯಾರು ಬಂದಿದ್ದಾರೆ ಅಂತ ನೋಡಲಿಲ್ಲ ಸಪ್ರೇಟಾಗಿ ನಾನು ನೋಡದೆ ಬಂದೆ ಆಮೇಲೆ ಇನ್ನೊಂದು ವಿಷಯ ಏನು ಅಂದರೆ ಇವತ್ತು ನನಗೆ ಎಷ್ಟು ಗೊತ್ತಿದೆ ಅಷ್ಟೇ ನಾನು ಯಾಕಂದರೆ ನನಗೆ ಎಲ್ಲರೂ ಲಾಸ್ಟ್ ಟೈಮಿಂದ ನಾನು ನೋಡ್ತಿದ್ದೀನಿ ಬಂದಿಲ್ಲ ವಿನೋದ್ ಪ್ರಭಾಕರ್ ಎಲ್ಲೂ ಮಾತಾಡಿಲ್ಲ ಹೇಳಿಕೆ ಕೊಟ್ಟಿಲ್ಲ ಎಲ್ಲೂ ಪೋಸ್ಟ್ ಹಾಕಿಲ್ಲ ಅಂತೆಲ್ಲ ಹೇಳಿದ್ರಲ್ಲ ನಾನಂದರೆ ಈಗ ಪೋಸ್ಟ್ ಹಾಕಿ ಈ ಸಮಸ್ಯೆ ಬಗೆಹರಿಯುತ್ತೆ ಅಥವಾ ಈ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗುತ್ತೆ ಅನ್ನೋ ಥರ ಆಗಿದ್ದಿದ್ರೆ ನಾನೇ ಒಂದು ಲಕ್ಷ ಪೋಸ್ಟ್ ಹಾಕ್ಬಿಡ್ತಾಯಿದ್ದೆ ಇದೆಲ್ಲ ಪ್ರಾಬ್ಲಮ್ಸ್ ಆಗಲಿ ಎಲ್ಲ ಮೊದಲಿನ ಥರ ಆಗೋಗಲಿ ಅಂತ ಇದು ಭಾಳ ಗಂಭೀರವಾಗಿದೆ ಸೊ ಹಾಗಾಗಿ ಪೊಲೀಸ್ ತನಿಖೆ ನಡೀತಿದೆ ಸೊ ಅವ್ರಿಗೂ ಯಾವುದೂ ತೊಂದರೆ ಆಗಬಾರ್ದು ನಮ್ಗೆ ಎಷ್ಟು ಗೊತ್ತಿದೆ ಅಷ್ಟೇ ನಾವು ಹೇಳಬೇಕು ಅಂತಿದ್ದೆ ನಾನು ಯಾವುದೇ ಪೋಸ್ಟ್ ಹಾಕಿದ್ರೂ ದರ್ಶನ್ ಸರ್ ಅವ್ರನ್ನ ಕೇಳಿಕೊಂಡು ಅವ್ರ ಮಾಹಿತಿಗೆ ಬಂದಿರುತ್ತೆ ಯಾವುದೇ ಪೋಸ್ಟ್ ಹಾಕಿದ್ರು ಅದು ವಿಶ್ ಮಾಡೋರು ಈ ಸಲ ನಾನು ಏನು ಮಾತಾಡಲಿ ನನಗೆ ಏನು ಕ್ಲಾರಿಟಿನೇ ಗೊತ್ತಿರಲಿಲ್ಲ ಸೊ ಅದಕ್ಕೆ ನಾನು ಅವ್ರನ್ನ ಮೀಟ್ ಮಾಡೋವ್ರಿಗೂ ನಾನು ಮಾತಾಡಬಾರ್ದು ಅಂತಲೇ ಇದ್ದೆ ಈ ಒಂದು ಸಮಸ್ಯೆಯಿಂದ ಎಲ್ರಿಗೂ ಒಂದು ನ್ಯಾಯ ಸಿಗಬೇಕು ಯಾಕಂದರೆ ಕಾನೂನಿಗಿಂತ ಯಾರೂ ದೊಡ್ಡವರಲ್ಲ ಖಂಡಿತ ಎಲ್ರಿಗೂ ಒಳ್ಳೇದಾಗುತ್ತೆ ಯಾಕಂದರೆ ನನಗೆ ಅಪಾರವಾದ ದೇವ್ರ ಮೇಲೆ ಭಕ್ತಿ ಇದೆ ನಂಬಿಕೆ ಇದೆ ಸೊ ನಾನು ದೇವರಲ್ಲಿ ಬೇಡ್ಕೊಂಬಂದೆ ಇವತ್ತೂ ಬೇಡ್ಕೊಂಬಂದೆ ಇನ್ನಿಚ್ಛೆ ಅಂತ ಆಗಲಿ ಆದರೆ ಮೀಟ್ ಮಾಡ್ತೀನಿ ಸಾಧ್ಯ ಆದರೆ ಇಲ್ಲ ನಾನು ಪ್ರಯತ್ನ ಪಡ್ತೀನಿ ಅಂತಲೇ ಬೇಡ್ಕೊಂಬಂದೆ ತುಂಬ ಆತ್ಮೀಯರಾಗಿದ್ದೀರಿ ನೀವು ಈ ವಿಚಾರ ಕೊಲೆ ವಿಚಾರ ಗೊತ್ತಾದಾಗ ಏನನ್ನಿಸ್ತಾ ಸರ್ ಎಲ್ಲರಿಗೂ ಈಗ ನಾನು ಹೇಳ್ತೀನಲ್ಲ ಡಿಸೆಂಬರ್ ಐ ಮೀನ್ ಡಿಸೆಂಬರ್ ಅಂತೀನಿ ಫೆಬ್ರವರಿ ಸಿಕ್ಸ್ಟೀನ್ತ್ ಅವ್ರ ಬರ್ಡ್ಡೇ ಆದಮೇಲೆ ಇನ್ನೊಂದು ಪಾರ್ಟಿಲೆಲ್ಲೂ ಮೀಟ್ ಮಾಡೋದು ಅಷ್ಟೇ ಫೆಬ್ರವರಿ ನಾನು ನನ್ನ ಕೆಲಸದಲ್ಲಿ ತೊಡಗಿಸ್ಕೊಂಡಿದ್ದೆ ಮಾದೇವ ಆಗಲಿ ಅಥವಾ ಅದು ನಂದು ಒಂದಿಷ್ಟು ಎಲ್ಲ ಇದೆ ನಂದೆಲ್ಲ ಕೆಲಸಗಳಿದೆ ಸರ್ ನಾನು ಮೀಟೇ ಮಾಡಿರಲಿಲ್ಲ ತುಂಬ ದಿನ ಆಯಿತು ಈ ನಾಲ್ಕು ತಿಂಗಳು ಏನೋ ಆಯಿತು ನಾನು ನಮ್ಮ ಕೆಳಗಡೆ ಮನೆಯವರು ಲತಾ ಮೇಡಮ್ ಅಂತ ಹೇಳಿ ನಮ್ಮ ಮನೆಯವ್ರಿಗೆ ಕಾಲ್ ಮಾಡಿದ್ರು ನೋಡಿ ಒಂದು ನಿಮಿಷ ಟಿವಿ ನೋಡಿ ಅಂತ ನನ್ಗೆ ನ್ಯೂಸ್ ನೋಡಿದ್ಮೇಲೆ ಐ ಯಾವತ್ತು ವೆರಿ ಶಾಕ್ ಯಾಕಂದರೆ ನನ್ನ ಮಾಹಿತಿನೇ ಇರಲಿಲ್ಲ ಏನು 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 ಮಾತಾಡೋದು ಆಮೇಲೆ ನನಗೆ ಇವತ್ತು ಎಷ್ಟು ಅಭಿಮಾನಿಗಳಿಗಾಗಲಿ ಇಡೀ ಕರ್ನಾಟಕಕ್ಕೆ ಎಷ್ಟು ಎಷ್ಟು ಜನ ಆ ಕಡೆ ಆ ಫ್ಯಾಮಿಲಿ ರೇಣುಕಾ ಅವರ ಫ್ಯಾಮಿಲಿ ಆ ಕಡೆ ಒಂದು ನೀವೇ ಹೇಳ್ದಂಗೆ ಎಲ್ಲ ಕಡೆ ಕಣೀರಲ್ಲಿ ಕೈ ತೊಳಿತಾ ಇದ್ದಾರೆ ಅಂತ ಆ ಫ್ಯಾಮಿಲಿ ಆ ಥರ ಆಮೇಲೆ ಈ ಕಡೆ ದರ್ಶನ್ ದರ್ಶಂಥರವ್ರ ಫ್ಯಾಮಿಲಿ ಅಂದರೆ ಎಲ್ಲ ಅಭಿಮಾನಿಗಳು ಅದೇ ನಮಗೂ ಅಷ್ಟೇ ಬೇಜಾರಿದೆ ಅದು ಅಂದರೆ ಡಬಲ್ ಬೇಜಾರಿದೆ ನನಗೂ ನಂಗೆ ಇನ್ನೂ ಎಲ್ಲ ಏನು ಕ್ಲಾರಿಟಿ ಸಿಗೋವರೆಗೂ ಇನ್ನು ಯಾಕಂದ್ರೆ ತನಿಖೆ ನಡೀತಿದೆ ನಾವು ಏನು ಹೆಚ್ಚಾಗಿ ಮಾತಾಡೋಕ್ಕೂ ಆಗ್ತಿಲ್ಲ ಸರ್ ಈ ಹಿಂದೆ ನೀವು ಮಾತನಾಡ್ತಾ ಇರಬೇಕಾದ್ರೆ ದರ್ಶನ್ ಅವರ ಬಗ್ಗೆ ನಿಮಗೆ ಹೆಂಗಿರ್ತಿತ್ತು ಇವತ್ತು ಆ ಆ ಒಂದು ಎಕ್ಸ್ಪ್ರೆಷನ್ಸ್ ಹೇಗಿರ್ತಿತ್ತು ಕೆಲವೊಂದು ಕಡೆ ಅಫೀಲ್ ಅಲ್ಲಿ ಇತ್ತು ಹಾಂ ಸರ್ ನಾನು ತುಂಬಾ ಮಾತಾಡಿಲ್ಲ ಅಂದರೆ ಅವರು ಬೇಜಾರಲ್ಲಿದ್ದರು ಮಂಕಾಗೆ ಇದ್ದರು ಸರ್ ನಾನು ತುಂಬಾ ಡಿಸ್ಟರ್ಬ್ ಯಾಕಂದರೆ ನಾವು ಹೋಗಿದ್ದೆ ಒಂದು ಸಲ ಅವ್ರ ಮುಖ ನೋಡ್ಕೊಂಡು ಬರ್ತೀನಿ ಅಂತ ನಾನು ರಿಕ್ವೆಸ್ಟ್ ಮಾಡಿಕೊಂಡೆ ಬಟ್ ಏನು ಪ್ರೋಟೋಕಾಲ್ ಇದೆಯೋ ಅಷ್ಟೇ ಪೊಲೀಸ್ನವರು ಅಷ್ಟೇ ಸ್ಟ್ರಿಕ್ಟಾಗಿ ಇದು ಮಾಡಿ ಎಲ್ಲಾನು ಪ್ರೋಟೋಕಾಲ್ ಮಾತು ಮಾಡಿ ಒಂದು ಅರ್ಜಿ ಕೊಟ್ಟು ನಾನೆಲ್ಲ ಮಾತಾಡಿ ಆಮೇಲೆ ಒಂದು ನಿಮಿಷ ಮುಖ ನೋಡ್ಕೊಂಡು ಹೋಗ್ತೀನಿ ಅಂತ ಒಂದೇ ಒಂದು ಸೆಕೆಂಡ್ ಐ ತಿಂಕ್ ಎರಡು ಸೆಕೆಂಡ್ ಹಿಂಗೆ ನೋಡಿದೆ ಮಾತಾಡದೆ ಅಪಿಯರೆನ್ಸ್ ಇವತ್ತು ನಿಮಗೆ ಫಿಸಿಕ್ ಅಪಿಯರೆನ್ಸ್ ಸೈಕಾಲಜಿ ಇರುತ್ತೆ ಸರ್ ಏನ್ ಏನಾಗಿದೆ ಅಂದ್ರೆ ಈಗ ನಾನು ತುಂಬಾ ಮಂಕ ಅಂದ್ರೆ ನನಗೂ ಇವತ್ತು ಮೀಟ್ ಮಾಡ್ತಾರ ಆಗುತ್ತಾ ಆಗಲ್ವಾ ಅಂತಾನೆ ಒಂದು ನಾನು ಹೇಳ್ಕೊಂಡೇ ಬಂದೆ ನೈಂಟಿ ನೈನ್ ಪಾಯಿಂಟ್ ನೈನ್ ನೈನ್ ಪರ್ಸೆಂಟ್ ಮೀಟ್ ಆಗಲ್ಲ ಅಂತಲೇ ನಾನು ಅಂದ್ಕೊಂಡಿದ್ದೆ ಬಟ್ ಮೀಟ್ ಆದಾಗ ನನಗೂ ಒಂಥರ ಏನು ಏನು ಹೇಳ್ತೀರಾ ಆತಂಕ ನನಗೂ ಇದಿತ್ತು ಇತ್ತು ಜಸ್ಟ್ ಒಂದು ಸಲ ಫೇಸ್ ನೋಡಿದೆ ವಿಶ್ ಮಾಡಿದೆ ಅಷ್ಟೇ ಬಂದೆ ಸರ್ ಧನ್ಯವಾದಗಳು ಆ್ಯಂಡು ಎಲ್ರಿಗೂ ಒಳ್ಳೇದಾಗಲಿ ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ ಯಾವಾಗಲೂ ನಮ್ಮ ತಂದೆನೂ ಅದೊಂದು ಯಾವಾಗಲೂ ಹೇಳ್ತಿದ್ರು ಒಬ್ಬ ನಿರಪರಾಧಿಗೆ ಯಾವತ್ತೂ ಶಿಕ್ಷೆ ಆಗಬಾರ್ದು ಅನ್ನೋದೇ ಕಾನೂನಲ್ಲಿದೆ ಸೊ ಹಾಗಾಗಿ ನಮ್ಮ ಪ್ರಕಾರ ಎಲ್ ಎಲ್ಲ ಎಲ್ಲರಿಗೂ ಒಳ್ಳೇದಾಗತ್ತೆ ಇದೊಂದು ಏನು ನಡೀತಿದೆ ತನಿಖೆ ನಡೀತಿದೆ ಅಪರಾಧ ಮಾಡಿದ್ರೆ ಅದು ಶಿಕ್ಷೆ ಆಗುತ್ತೆ ಇಲ್ಲಾಂದರೆ ಇಲ್ಲ ಬಟ್ ಎಲ್ಲರಿಗೂ ಒಳ್ಳೇದಾಗಲಿ ಆದಷ್ಟು ಬೇಗ